ಇವತ್ತಿನ ದಿನ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದಿಂದ ಕಲಬುರಗಿ ಜಿಲ್ಲಾ ಘಟಕ ಹಾಗೂ ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರೊಂದಿಗೆ ಇವತ್ತಿನ ಸುದ್ದಿಗೋಷ್ಠಿಯ ಮಾಡುವ ಉದ್ದೇಶ, ಬಹು ದಿನಗಳ ಒಂದು ಬೇಡಿಕೆಯಾದಂಥ ಒಳ ಮೀಸಲಾತಿ ಜಾರಿಯನ್ನು ಕುರಿತು ಅನೇಕ ಹೋರಾಟಗಳು, ನಮ್ಮ ನಾಯಕರುಗಳ ಒಂದು ಪರಿಶ್ರಮ ಇವೆಲ್ಲನೂ ಕೊಟ್ಟು ಕಳೆದ ತಿಂಗಳ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶದಂತೆ ಒಳ ಮೀಸಲಾತಿಯನ್ನು ಮರುಪರಿಶೀಲನೆ ಮಾಡಿ ಪ್ರತಿಯೊಬ್ಬರಿಗೂ ನ್ಯಾಯಯುತವಾದವರ ಬೇಡಿಕೆಯನ್ನು ಈಡೇರಿಸಲು ನಿರ್ದೇಶನ ನೀಡಿದ್ದರಿಂದ ಕರ್ನಾಟಕ ಸರ್ಕಾರವು ಇದೇ ತಿಂಗಳ ಐದನೇ ತಾರೀಕಿನಂದು ರಾಜ್ಯದಂಥ ಎಲ್ಲ ಜಿಲ್ಲೆಗಳಲ್ಲಿ ಪರಿಶಿಷ್ಟ ಜಾತಿಯ ಒಳ ಜಾತಿಗಳ ಒಂದು ಜನಗಣತಿ ಮಾಡಲು ಆರಂಭ ಮಾಡ್ತಾ ಇದೆ. ಉದ್ದೇಶ ಇಷ್ಟೇ, ಯಾವುದೇ ಒಂದು ಸಣ್ಣ ಜಾತಿ ಕೂಡ ಈ ಒಂದು ಮೀಸಲಾತಿಯಿಂದ ತಪ್ಪಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ರಾಜ್ಯದ ತುಂಬ ಸುಮಾರು ಐವತ್ತೊಂಬತ್ತು ಸಾವಿರ ಸರ್ಕಾರ ನೌಕರಗಳನ್ನು ಒಳಗೊಂಡು ಮನೆ ಮನೆಗೆ ತೆರಳಿ ಜಾತಿ ಗಣತಿ ಮಾಡ್ತಾ ಇದೆ. ನಮ್ಮ ಸಂಘಟನೆಯ ಉದ್ದೇಶವಿಟ್ಟೆ ನಮ್ಮ ಸಂಘದ ಅಥವಾ ನಮ್ಮ ಸಮುದಾಯದ ನಾಯಕರುಗಳಾಗಲಿ, ವಿವಿಧ ಸಂಘಟನೆಯ ಮುಖಂಡರಾಗಲಿ ಮತ್ತು ಸಮಾಜ ಸುಧಾರಕರಾಗಲಿ ಇವರೆಲ್ಲರೂ ಕೂಡಿಕೊಂಡು ಪ್ರತಿ ಹಳ್ಳಿಗೆ ಹೋಗಿ ಪ್ರತಿ ಕುಟುಂಬಕ್ಕೆ ಭೇಟಿಯಾಗಿ ಅವರ ಮೂಲ ದಾಖಲೆಗಳಾದಂಥ ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಕಾಸ್ಟ್ ಸರ್ಟಿಫಿಕೇಟ್ ಒಂದು ಯಾವೊಬ್ಬ ವ್ಯಕ್ತಿಯು ಒಂದು ಈ ಒಂದು ಜನಗಣತಿಯಲ್ಲಿ ತಪ್ಪಿ ಹೋಗದ ರೀತಿಯಲ್ಲಿ ನೋಡ್ಕೋಬೇಕಂತ ನಮ್ಮ ಸಂಘಟನೆಯನ್ನು ಆಗ್ರಹಿಸ್ತದೆ ಮತ್ತು ವಿನಂತಿ ಮಾಡಿಕೊಳ್ತದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭೆಯು ರಾಜ್ಯಾಂತದಂತ ಯಾವ ರೀತಿಯ ಒಂದು ನಿರ್ದೇಶನ ಹೊರಡಿಸಿದೆ, ಅದೇ ರೀತಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಿಂದ ಹತ್ತತ್ತು ಜನ ಒಂದು ಮೇಲುಸ್ತುವಾರಿಯನ್ನು ವಹಿಸಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯ ಮಟ್ಟದಂತ ಮಟ್ಟದಲ್ಲಿ ವಾಲಂಟಿಯರ್ಗಳನ್ನು ನೇಮಕ ಮಾಡಿ ಪ್ರತಿಯೊಬ್ಬರು ತಮ್ಮ ಕರ್ತವ್ಯಗಳನ್ನು ಪಾಲಿಸಿ ಪ್ರತಿಯೊಂದು ಕುಟುಂಬಕ್ಕೆ ಭೇಟಿಯಾಗಿ ಯಾವ ವ್ಯಕ್ತಿನೂ ಕೂಡ ಈ ಒಂದು ಜನಗಣತಿಯಿಂದ ತಪ್ಪಿಸಿಕೊಂಡು ಹೋಗೋ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಸುಮಾರು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಸುಮಾರು ಎರಡರಿಂದ ಮೂರು ಸಾವಿರ ಜನ ವಾಲಂಟಿಯರ್ಸ್ಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟ ಹಿಡ್ಕೊಂಡು ಜಿಲ್ಲಾ ಪಂಚಾಯತಿ ಮಟ್ಟ ಮತ್ತು ಈ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಜನಪ್ರತಿನಿಧಿಗಳ ಜೊತೆಗೆ ನಿಕಟವಾದ ಸಂಪರ್ಕ ಹೊಂದಿಕೊಂಡು ಪ್ರತಿಯೊಬ್ಬ ಜನರಿಗೆ, ಉದಾಹರಣೆಗಾಗಿ ಈ ಮುಂಬೈ, ಪುನಾ ಆ ಕಡೆಗೆ ಕೆಲಸಕ್ಕೆ ಹೋಗಿರ್ತಾರೆ, ವಲಸೆ ಹೋಗಿರ್ತಾರೆ, ಅವ್ರುಗಳು ಕೂಡ ನಾವು ಕರ್ಸ್ಕೋಬೇಕು. ಯಾಕಂದ್ರೆ ಇದು ನಮ್ಮ ಭವಿಷ್ಯದ ಪ್ರಶ್ನೆ ಆಗಿದೆ.
ಏನೋ ನಮ್ಮ ಒಂದು ಒಳ್ಳೆಯ ಕಾಲ ಬಂದದ, ಅದಕ್ಕಾಗಿ ಮತ್ತು ಮರು ಜನಗಣತಿಗೆ ನಾನು ಆದೇಶ ಮಾಡಿದ. ಈ ಒಂದು ಉಪಯೋಗವನ್ನು ಬಹಳ ಎಚ್ಚರಿಕೆಯಿಂದ, ಬಹಳ ಒಂದು ಉತ್ಸಾಹದಿಂದ ನಾವು ಇದನ್ನು ಉಪಯೋಗ ಮಾಡ್ಕೋಬೇಕು. ಯಾಕಂದ್ರೆ ಸಮುದಾಯದ ಒಂದು ಸಲ ನಾವು ಈ ಒಂದು ಜನಗಣತಿಯಲ್ಲಿ ನಮ್ಮ ಜನಸಂಖ್ಯೆ ಒಂದು ಗಣನೀಯವಾಗಿ ಏರುಪೇರಾದ್ರ ಇಡೀ ನಮ್ಮ ಸಮುದಾಯಕ್ಕೆ ಮುಂಬರುವ ಪೀಳಿಗೆ ಅನ್ಯಾಯ ಆಗ್ತದೆ. ಅದಕ್ಕೆ ಈ ಅನ್ಯಾಯಗಳನ್ನ ಆಗಬೇಡದಂದ್ರ ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಸ್ವಂತ ಕೆಲಸಗಳನ್ನ ಬಿಟ್ಟು ಸಮುದಾಯದ ಕೆಲಸ ಕಡೆ ಗಮನ ಕೊಟ್ಟು ಪ್ರತಿಯೊಬ್ಬ ವ್ಯಕ್ತಿಯನ್ನು ಯಾವುದೇ ರೀತಿಯಿಂದ ತಪ್ಪು ಹೋಗದ ರೀತಿಯಲ್ಲಿ ನಾವು ಅದಕ್ಕೆ ಜನಗಣತಿ ಮಾಡಿಸ್ಬೇಕು. ಈ ಜನಗಣತಿಯಲ್ಲಿ ಒಂದು ಮೂರು ತರದ ಜನಗಣತಿ ಮಾಡ್ತಾ ಇದ್ದಾರೆ ಸರ್. ಮೊದಲನೇದಾಗಿ ಐದನೇ ತಾರೀಕಿನಿಂದ ಹದಿನೇಳು ತಾರೀಕಿನವರೆಗೆ ಮನೆ ಮನೆಗೆ ಹೋಗಿ ಆ ಮನೆಯ ಯಜಮಾನರು ಭೇಟಿಯಾಗಿ ಅವರ ಮೂಲ ಜಾತಿಯ ಅಥವಾ ಒಂದು ರೇಷನ್ ಕಾರ್ಡ, ಆಧಾರ್ ಕಾರ್ಡನ್ನ ಪಡೆದುಕೊಂಡು ಅವರ ಅವನ ಜನಗಣತಿಯಲ್ಲಿ ಎಂಟ್ರಿ ಮಾಡ್ತಾರೆ. ಬಟ್ ನಮ್ಮ ಒಂದು ವಾಲಂಟಿಯರ್ ಕೆಲಸ ಏನಂದ್ರೆ ಪ್ರತಿಯೊಂದು ಮನುಷ್ಯಗೆ ಮನೆಗೆ ತಲುಪಿಸೋ ಮುಖ್ಯವಾಗಿದೆ. ಇದರಲ್ಲಿ ಒಂದು ವೇಳೆ ತಪ್ಪಿ ಹೋದರೆ ಈ ಪಂಚಾಯತಿ ವೈಸ್ ಮತ್ತು ಗ್ರಾಮ ಗ್ರಾಮ ಮಟ್ಟದಲ್ಲಿ ಅಂದ್ರೆ ಪಂಚಾಯತಿ ಮತ್ತು ತಾಲೂಕು ಮಟ್ಟದಲ್ಲಿ ವಾರ್ಡ್ ವೈಸು, ಜಿಲ್ಲಾ ಮಟ್ಟದಲ್ಲಿ ಅಂತ ವಾರ್ಡ್ ವೈಸ್ಗಳಲ್ಲಿ ಒಂದು ಬೂತ್ಗಳು ಮಾಡ್ತಿದ್ದಾರೆ. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ದಿವಸದಲ್ಲಿ ನಾವು ಆ ನೇರವಾಗಿ ಆ ಬೂತ್ಗಳಿಗೆ ಹೋಗಿ ನಮ್ಮ ಜನಗಣತಿಯಲ್ಲಿ ಹೆಸರು ನೋಂದಾಯಿಸಬಹುದು. ಅದನ್ನು ಕೂಡ ಒಂದೇ ತಪ್ಪಿದ್ರೆ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ತಾರೀಕಿನ ಅಂದ್ರೆ ಮೂರು ದಿವಸ ಕಡೆ ಕಾಲ ಈ ಒಂದು ಮೊಬೈಲ್ ಆ್ಯಪ್ನಲ್ಲಿ ನಾವು ಆನ್ಲೈನಲ್ಲಿ ಕೂಡ ನಾವು ಜನಗಣತಿಯನ್ನು ಮಾಡಿಸ್ಕೋಬಹುದು. ಈ ಒಂದು ವೇಳೆ ಈ ಮೂರು ಭಾಗಗಳಲ್ಲಿ ನಾವು ವಿಫಲ ಆಗಿದರೆ, ನಾವು ಮಾಡೋದ್ರಲ್ಲಿ ವಿಫಲ ಆಗಿದರೆ ನಮ್ಮ ಸಮಾಜ ಗಂಡಾಂತರ ತಪ್ಪುವುದಲ್ಲ. ಅದಕ್ಕಾಗಿ ಈ ಮುಂದೆ ಬರುವ ದಿನಗಳಲ್ಲಿ ನಾವೆಲ್ಲರೂ ಜಾಗೃತರಾಗಬೇಕು. ಇವತ್ತಿನಿಂದ ಈಗಿನಿಂದಲೇ ಕೂಡ ನಾವು ಜಾಗೃತರಾಗಿ ಪ್ರತಿಯೊಂದು ಮನೆಗೆ ನಮ್ಮ ಸಮಾಜದ ಪ್ರತಿಯೊಬ್ಬರನ್ನು ಮುಟ್ಟಿಸಿ, ಅವರ ಈ ಸುದ್ದಿ ಮುಟ್ಟಿಸಿ ಅವರನ್ನ ಜಾತಿ ಜನಗತಿಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಸಹಕರಿಸಬೇಕು. ಮತ್ತು ಈ ಒಂದು ಭಾಗದಲ್ಲಿ ಅಂತ ಅತಿ ಹೆಚ್ಚು ಜನಸಂಖ್ಯೆ ಅಂದ್ರೆ ಸುಮಾರು ನಮ್ಮ ನೋಡ್ರಿ ಕರ್ನಾಟಕ ರಾಜ್ಯದಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ಜನ ಇದ್ದೀವಿ. ಆದರೆ ಈ ಹಿಂದಿನ ಕಾಲದಲ್ಲಿ ಇಂಥ ಸುಳ್ಳು ಮಾಹಿತಿ ಕೊಟ್ಟು ಸುಮಾರು ನಮಗೆ ಮೂವತ್ತಾರು ಲಕ್ಷ ಜನ ತೋರಿಸ್ಬಿಟ್ರು. ಒಂದ್ ವೇಳೆ ನಾವು ಇದರಲ್ಲಿ ಪ್ರಯತ್ನ ಮಾಡದೆ ಹೋದರೆ ಈ ಮುಂಬರುವ ಪೀಳಿಗೆಗಳು ನಮ್ಗೆ ಕ್ಷಮಿಸಲ್ಲ. ಅದಕ್ಕೆ ನಾವೆಲ್ಲ ಇದನ್ನು ಬಿಟ್ಟು ನಮ್ಮ ಸ್ವಯ ಪ್ರತಿಷ್ಠೆಯನ್ನು ಬಿಟ್ಟು ನಮ್ಮ ಸಮಾಜದ ಕೆಲಸ ತೋರಿಸ್ಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿಗಳನ್ನೇ ಜಾತಿ ಗಣತಿಯಲ್ಲಿ ಭಾಗವಹಿಸಂಗ ಮಾಡ್ಬೇಕು. ನಮ್ಮ ಟೀಮ್ ಇದೆ, ನಮ್ಮ ಗುಲ್ಬರ್ಗ ಜಿಲ್ಲಾದಲ್ಲಿ ಸುಮಾರು ಎರಡೂವರೆ ಸಾವಿರ ಟೀಮ್ ಆಗಿದೆ, ನಮ್ಗೆ ಎರಡೂವರೆ ಮೂರು ಸಾವಿರ ಟೀಮ್ ಆಗಿದೆ. ನಾವು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತೀವಿ, ಪ್ರತಿಯೊಬ್ಬರು ಕನ್ವಿನ್ಸ್ ಮಾಡ್ತೀವಿ. ನಮ್ಮ ಸಹಕಾರದಾರ ಜಿಲ್ಲಾ ಉಪಾಧ್ಯಕ್ಷ ಸಂಪತ್ ಕುಮಾರ್ ಒಳಕೇರ್ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ ಅರುಣ್ ಭರಣಿ ಇದ್ದಾರೆ, ಮತ್ತು ಇಲ್ಲಿ ಅಫಜಲ್ಪುರ ತಾಲೂಕಿನಂತ ವಗಿಯವರು ಇದ್ದಾರೆ, ಈ ಗುಲ್ಬರ್ಗ ನಗರ ಘಟಕಕ್ಕೆ ಗೌತಮ್ ಬುರ್ಲೆ ಇದ್ದಾರೆ, ಚಂದ್ರಕಾಂತ್ ವಾಲಿ ಇದ್ದಾರೆ, ಮತ್ತು ನಮ್ಮ ಪರಮಾನಂದ ಯಲ್ವಡ್ ಇದ್ದಾರೆ, ಮತ್ತು ಶಹಾಬಾದ್ ತಾಲೂಕಿನ ಅಧ್ಯಕ್ಷರಂತ ನಮ್ಮ ಬಸವರಾಜ ಮಯೂರ್ ಸರ್ ಇದ್ದಾರೆ. ಇವರೆಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಸುಮಾರು ನಾವು ಒಂದು ಎರಡು ತಿಂಗಳದ ಕೆಲಸ ಮಾಡ್ತಾ ಇದ್ದೀವಿ.
ಎರಡು ತಿಂಗಳು ಹೆಂಗೆ ಕೆಲಸ ಬಂದು ರೂಟ್ ಲೆವೆಲ್ ಕೆಲಸ ಮಾಡ್ತೀವಿ. ಯಾವ ವ್ಯಕ್ತಿನೂ ಕೂಡ ತಪ್ಪು ಹೋಗ್ಬಾರ್ದು. ಒಂದು ತಪ್ಪಿ ಹೋದರೆ ಇದು ನಮ್ಮ ಸಮಾಜದ ದೊಡ್ಡ ದುರಂತ, ದೊಡ್ಡ ಅನ್ಯಾಯ ಆಗ್ತದ. ಅದಕ್ಕಾಗಿ ಈಗಾದರೂ ಕೂಡ ನಮ್ಮೆಲ್ಲ ಜನಪ್ರತಿನಿಧಿಗಳು, ವಿವಿಧ ಸಂಘಟನೆ ಮುಖಂಡರುಗಳು ಈಗಾದರೆ ಎಚ್ಚೆತ್ತುಕೊಂಡು ಈ ನಮ್ಮ ಜನರ ಜಾಗೃತಿ ಮೂಡಿಸಿ ಈ ನಮ್ಮ ಸಮುದಾಯದ ಒಂದು ಏಳಿಗೆಗೆ ಕೈ ಜೋಡಿಸ್ತಾರೆ ಹೇಳ್ತಾ ನನ್ನ ಎರಡು ಮಾತು. ಜೈ ಭೀಮ್. ನನ್ನ ಹೆಸರು ಮಹಾದೇವ ಮೋಗ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ಛಲವಾದಿ ಮಹಾಸಭಾ.
ತಮ್ಮ ಹೆಸರು ಸರ್?
ವಿಶೇಷವಾಗಿ ನಮ್ಮ ಬದಲು ಗೊಂದಲವಾಗ್ಯದ. ಏನು ಗೊಂದಲ? ನಾವು ಏನು ಮಾಡಿಸ್ಬೇಕು, ಜನಗಣತಿ ಏನು ಬರ್ಸ್ಬೇಕು, ಮೂವತ್ತೊಂಬತ್ತು ಜಾತಿಗಳ ಅದ್ರಲ್ಲಿ ಏನು ಬರ್ಸ್ಬೇಕು ಗೊಂದಲದ. ಯಾವುದೇ ಗೊಂದಲಕ್ಕೆ ಒಳಗಾಗದೆ ಸ್ಪಷ್ಟವಾಗಿ ಜಾತಿ ಕಾಲಂನಲ್ಲಿ ಹೊಲಿಯ ಅಂತ ಬರ್ಸ್ಬೇಕು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಏನದ, ಈ ಛಲವಾದಿ ಅಂತ ಇಲ್ಲ, ಆ ಮೈಸೂರು ಭಾಗದ ಛಲವಾದಿ ಅಂತ ನಮಸ್ತಾರ. ನಾವು ಏನಾದರೂ ಬರ್ಸ್ಬೇಕಾದ್ರೆ ಹೊಲಿ ಅಂತ ನಮ್ಮ ಭಾಗದಲ್ಲಿ ಸ್ಪಷ್ಟವಾಗಿ ಬರ್ಸ್ಬೇಕು. ಒಂದ್ ವೇಳೆ ಆ ಭಾಗದವರು ಬಿಜಾಪುರ ಸೈಡ್ದವರು ಅಥವಾ ದಾವಣಗೆರೆ ಅವರು ಯಾರಾದರೂ ಸರ್ಕಾರಿ ನೌಕರದವರು ಕೂಡ ಇಲ್ಲಿ ಬಂದಿದ್ರ, ಅವರ ಮೂಲ ಜಾತಿ ಏನಾದ್ರೂ ಆದಿ ಕರ್ನಾಟಕ ಆದಿ ದ್ರಾವಿಡ ಇದ್ರ ಅದನ್ನ ಭರಿಸದೆ ಛಲವಾದಿ ಅಥವಾ ಹೊಲಿ ಅಂತ ನಮಿಸ್ಬೇಕು.
ಆಯ್ತು.